ನಮಸ್ಕಾರ. ತಾವು ಕೇಳಿದಾಗೆ ಬೆಂಗಳೂರು ಪದವೀಧರ ಕ್ಷೇತ್ರದ ಚುನಾವಣೆ ಮೂರನೇ ತಾರೀಕು ನಡೀತಾ ಇದೆ. ಅದಕ್ಕೆ ನಮ್ಮ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ರಾಮೋಜಿಗೌಡರು ಭಾಳ ಚೆನ್ನಾಗಿ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಅಟ್ the same time ಅದೇ ರೀತಿಲಿ ಪಕ್ಷ ಪೂರ್ತಿ ಸಂಪೂರ್ಣವಾಗಿ ಅವರ ಗೆಲುವಿಗೋಸ್ಕರ ತೊಡಗಿಸ್ಕೊಂಡಿದೆ ಪಕ್ಷ. ನಾವೆಲ್ಲ ಭಾಳ ಸಕ್ರಿಯವಾಗಿ ಭಾಳ ಚುರುಕಿನಿಂದ ಓಡಾಡಿ ಪದವೀಧರರು ಯಾರು ನೋಂದಾಯಿಸ್ಕೊಂಡಿದ್ದಾರೆ ಅವ್ರನ್ನೆಲ್ಲನೂ ಅವರವರ ವಿಳೆ ವಿಳಾಸಗಳಿಗೆ ಸ್ಥಳಗಳಿಗೆ ಹೋಗಿ ಅವ್ರನ್ನ ಕನ್ವಿನ್ಸ್ ಮಾಡಿ ರಾಮೋಜಿಗೌಡರ ಪರವಾಗಿ ವೋಟಿಂಗ್ ಮಾಡಲಿಕ್ಕೆ ನಾವೆಲ್ಲನೂ ಸಕ್ರಿಯವಾಗಿ ತೊಡಗಿಸ್ಕೊಂಡಿದ್ದೀವಿ.
ಸರ್, ರಾಮೋಜಿ ಗೌಡ್ರ ಮೇಲೆ ಒಂದು ಆರೋಪ ಬರ್ತಾ ಇದೆ, ಬಿಜೆಪಿ ಮುಖಂಡರು ಆರೋಪ ಮಾಡ್ತಾ ಇದ್ದಾರೆ, ಒಕ್ಕಲಿಗ ಗೌಡ್ರೇ ಅಲ್ಲ ಅಂತೇಳಿ ಆರೋಪ ಮಾಡ್ತಾರೆ.
ಅದು ಅದು ಟೋಟಲಿ ಅಕ್ಷಮ್ಯ. ನಾನಂತೂ ಆ ಒಂದು ಇದು ನಿರೀಕ್ಷೆ ಮಾಡಿರಲಿಲ್ಲ. ಒಬ್ಬ ಅದು ಒಬ್ಬ ಜವಾಬ್ದಾರಿಯುತ ಯಾರವರು ಯಾರೊಬ್ಬ ವ್ಯಕ್ತಿ ಮುನಿರತ್ನಂ ಎಂಥ ಕೆಟ್ಟದಾಗಿ ಕೀಳು ಮಟ್ಟದಲ್ಲಿ ನಾವೆಲ್ಲ ಗೊತ್ತಿದ್ದಾಗೆ ಅವರು ಪಾಪ ಕೋಲಾರದವರು, ಹುಟ್ಟಿ ಬೆಳೆದು ಅಲ್ಲೇ ಇದು ಮಾಡಿ ಅವರು ಹೇಳ್ಬೇಕಂದ್ರೆ ಒಕ್ಕಲಿಗರ ಕಮ್ಯುನಿಟಿಲಿ ಮನಸ್ಸು ಒಕ್ಕಲಿಗರು.
ನಿಮಗೆ
ಈಗ ಅಲ್ಲೆಲ್ಲೋ ಬಂದು ಆ ರಾಮೋಜಿ ಅಂತ ಹೆಸರಿದ್ದ ಕ್ಷಣಕ್ಕೆ ಅವರು ನೋಡಿ ಜಾತಿ ಬ ಜಾತಿ ಜಾತಿ ಎಷ್ಟು ಮಟ್ಟಿಗೆ ಅದನ್ನು ಹೊಡಿತಾ ಇದ್ದಾರೆ.
ಮರಾಠಿಗರು ಅಂತೇಳಿ ಆರೋಪ ಮಾಡ್ತಾರೆ.
That is too much. ಸುಳ್ಳೇ ಅವರ ಇದು. ಬಿ ಜೆ ಪಿ ಈ ಮಟ್ಟಕ್ಕೆ ಈ ಕೆ ಕೆಳಮಟ್ಟಕ್ಕೆ ಇಳಿಬಾರ್ದಾಗಿತ್ತು.
ಸೋಲಿನ ಭಯಭೀತಿಯಿಂದ ಏನಾದರೂ ಈ ಥರ ಮಾಡಿದ್ರ?
ಟೋಟಲಿ ಅಕ್ಷಮ್ಯ. ಪ್ರಾಬ್ಲಿ ಹಾಗನ್ಬಿಟ್ಟು ಈ ರೀತಿ ಅವ್ರ ಮೇಲೆ ಅದು ಒಂಥರ ತೇಜೋವಧನೆ, ತೇಜೋವಧೆ ಅನ್ನೋಕ್ಕಿಂತ ಹೆಚ್ಚಾಗಿ ಈ ಜಾತಿ ಹಿಡಿದು ಅವನು ಮರಾಠಿ ಅವನು ಇದು ಅನ್ನೋ ರೀತಿಯಲ್ಲಿ ಟೂ ಮಚ್.
ರಾಮೋಜಿ ಗೌಡರು ಕೂಡ ಪ್ರೆಸ್ ಮೀಟ್ ಮಾಡಿ ಇದ್ರ ಬಗ್ಗೆ ಒಂದು ಸ್ಪಷ್ಟನೆ ಕೂಡ ಕೊಟ್ಟಿದ್ದಾರೆ ಸರ್.
ಹಾಂ ಹಾಂ
ನಾವು ಎಷ್ಟು ವರ್ಷದಿಂದ ಇದ್ದು
ನಮಗೆ ಬ ಎಲ್ಲ ಚಿಕ್ಕಂದಿಂದ ಜೊತೆಗೆ ನಾವಾದ ಸ್ನೇಹಿತರು, ನಮಗೆ ಗೊತ್ತಿದ್ದಂಗೆ ಅವರು ಕೋಲಾರದವರು, ಕೋಲಾರದ ಗೌಡರು. ಅಷ್ಟು ಮಾತ್ರ ಹೇಳಬಲ್ಲೆ, ಅದು ಅಷ್ಟು ಮಾತ್ರ ನಿಜ. ಇನ್ಫ್ಯಾಕ್ಟ್
ಮತದಾರರಿಗೆ ಕೊನೆಯದಾಗಿ ಏನು ಹೇಳಕ್ ಬಯಸ್ತಾರೆ?
ಸರ್ ಭಾಳ ಚೆನ್ನಾಗಿದೆ ಈ ಸತಿ, ತುಂಬ ಚೆನ್ನಾಗಿ ಜನರ ಸ್ಪಂದನೆ ಕೂಡ ಇದೆ, ತುಂಬ ಚೆನ್ನಾಗಿ ಸ್ಪಂದಿಸ್ತಾ ಇದ್ದಾರೆ. ರಾಮೋಜಿಗೌಡರಿಗೆ ಪಾಪ ಸಿಂಪತಿ ಕೂಡ ಕ್ರಿಯೇಟ್ ಆಗಿದೆ. ಒಳ್ಳೆಯ ವ್ಯಕ್ತಿ, ಒಳ್ಳೆಯ ಅಭ್ಯರ್ಥಿ. ಈಗಾಗಲೇ ಸಕ್ರಿಯವಾಗಿ ಅವರು ಪದವೀಧರರ ಪುರೋಭಿ ಪುರೋಭಿವೃದ್ಧಿಗೋಸ್ಕರ ಅವ್ರ ಏಳಿಗೆಗಾಗಿ ಸಾಕಷ್ಟು ಒಂದು ಸೊಸೈಟಿ ಇರ್ಬೋದು ಅಥವಾ ಒಂದು ಸಂಘ ಇರ್ಬೋದು, ಒಂದು ಈವನ್ ಹೌಸಿಂಗ್ ಸೊಸೈಟಿಗಳು ಈ ಥರ ಎಲ್ಲನೂ ಸಾರ್ವಜನಿಕವಾಗಿ ಸೇವೆ ಮಾಡಿಕೊಂಡು ಸದಾ ಸೇವೆ ಮಾಡಿ ಬರ್ತಾ ಇದ್ದಾರೆ. ಅವ್ರಿಗಂತೂ ಈ ಸತಿ ಖಂಡಿತ ಗೆಲುವಿನ ಹಾದಿಲಿ ಇದ್ದಾರೆ ಅಂತಲೇ ಹೇಳ್ಬೋದು.
ಮತದಾರರಿಗೆ ಏನು ಹೇಳಕ್ ಬಯಸ್ತಾರೆ ಕೊನೆಯದಾಗಿ?
ಮತದಾರರು ಪಾಪ ಈ ಥರ ಒಂದು ಜನಾನುರಾಗಿ ಜನ ಸೇವೆಯಲ್ಲಿ ತೊಡಗಿಸ್ಕೊಂಡಿರುವಂಥ ಒಂದು ಒಳ್ಳೆಯ ವ್ಯಕ್ತಿ ಖಂಡಿತ ಈ ಸತಿ ಗೆಲ್ಲಿಸ್ಬೇಕು ಅಂತ ನನ್ನ ವೃತ್ತಿ.